ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಸಾಯಂಕಾಲ ಸ್ಕೂಲಿಂದ ಬಂದಾಗ ತಿನ್ನೋಕ್ಕಾಗುತ್ತೆ. ಬೆಳಿಗ್ಗೆ ಏನಾದರೂ ನಾಷ್ಟ ಮಾಡಿಲ್ಲ ಅಂದರೆ ಎರಡು ಈ ಥರ ತಿನ್ ಸ್ವೀಟ್ನ ತಿನ್ನಿಸಿ ಕಳಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ಒಂದು ಲೈಕ್ ಕೊಡಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಮಾಡಿ. ಮಾಡಿರೋ ರೆಸಿಪಿ ಬಗ್ಗೆ ಏನಂತ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ಯಾವ ರೀತಿ ಈ ಸ್ವೀಟ್ನ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಕಿಂತ ಸ್ವಲ್ಪ ಜಾಸ್ತಿ ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ. ಈ ಕೊಬ್ಬರಿ ಪುಡಿಗೆ ನಾನು ಸಕ್ಕರೆ ಏಲಕ್ಕಿ ಹಾಕಿ ಅದೇ ಕೊಬ್ಬರಿಯಲ್ಲಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಏಲಕ್ಕಿ ಸಕ್ಕರೆ ಇದರಲ್ಲೇ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಮಾಡೋಕ್ಕೆ ಎಣ್ಣೆ. ನೋಡಿ, ನಾನು ತೊಗೊಂಡಿರೋಂಥ ಒಂದು ಕಪ್ಪು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಒಂಚೂರು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದಿಷ್ಟೇ ಸಾಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಇದು ಗಟ್ಟಿ ಕಲಿಸ್ಕೋಬೇಕು, ಚೆನ್ನಾಗಿ ಮೆತ್ತಗಾಗಬಾರ್ದು, ಗಟ್ಟಿ ಆಗಬೇಕು. ನೀವು ಇದು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಮೈದಾ ಹಿಟ್ಟಲ್ಲಿ ಮಾಡೋದ್ರಿಂದ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ತಿನ್ನೋದು ರೀತಿಯಲ್ಲಿ ನೋಡಿ ತುಂಬ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಸೋಡಾ ಪುಡಿ ಹಾಗೆ ಎಣ್ಣೆ ತುಪ್ಪ ಏನೂ ಹಾಕಿಲ್ಲ, ಬರೀ ಉಪ್ಪು ಮತ್ತು ಮೈದಾ ಹಿಟ್ಟು ಹಾಕಿ ಕಲಿಸ್ತಾ ಇದ್ದೀನಿ. ಇದಿಷ್ಟೇ ಸಾಕು. ಇದಕ್ಕೆ ಸ್ಮೂತಾಗಿ ಗಟ್ಟಿಯಾಗಿ ನಾದ್ಕೋಬೇಕು ಈ ಹಿಟ್ಟು. ನೋಡಿ, ಹಿಟ್ಟು ಗಟ್ಟಿಯಾಗಿ ಈ ಥರ ಸ್ಮೂತಾಗಿ ಕಲಿಸ್ಬೇಕು. ಇವಾಗ ನಾನು ಹಿಟ್ಟನ್ನ ಕಲಸಿ ಆಯಿತು. ನೋಡಿ, ಸ್ಮೂತಾಗಿ ಗಟ್ಟಿಯಾಗಿ ಕಲಸಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ. ನೋಡಿ, ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾನು ಈ ಥರ ಹಿಟ್ಟನ್ನ ಮಿದೀತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಇನ್ನೂ ಸ್ಮೂತ್ ಆಗುತ್ತೆ ಹಿಟ್ಟು, ಹದ ಬರುತ್ತೆ ಅಂತ. ಇಲ್ಲಿ ನಾನು ಸಣ್ಣ ಸಣ್ಣ ಉಂಡೆನ ಮಾಡಿ ಇಟ್ಕೊತೀನಿ ಈಗ ಈ ಸೈಜಲ್ಲಿ. ನೋಡಿ ನೋಡಿ ಇಲ್ಲಿ ನಾನು ಈ ಥರ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಲಟ್ಟಿಸ್ತೀನಿ. ಇಲ್ಲಿ ನಾನು ಒಂಚೂರು ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಲಟ್ಟಿಸ್ಕೋಬೇಕು ಸ್ವಲ್ಪ ಅಗಲವಾಗಿ. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಕೈಯಲ್ಲಿ ಮಾಡ್ತಾಯಿದ್ದೀನಿ.
ನೋಡಿ, ನಾನು ಈ ಥರನ ಅಗಲವಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಚೌಕಾಗಿ ಕಟ್ ಮಾಡ್ಕೋತೀನಿ ಈಗ. ಇದನ್ನು ನಾವು ಮತ್ತೆ ಅದೇ ಹಿಟ್ಟಿಗೆ ಕೂಡಿಸ್ಕೊಳ್ಳೋಣ. ನೋಡಿ, ನಾನು ಈ ಥರ ಚೌಕನ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸ್ಪೂನು ನಾನು ಕೊಬ್ಬರಿ ಪುಡಿನ ಹಾಕ್ತಾಯಿದ್ದೀನಿ ಈ ಥರ. ನೋಡಿ, ನಾನಿಲ್ಲಿ ಮೈದಾ ಹಿಟ್ಟಿಂದು ಸ್ವಲ್ಪ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈ ಥರ ನಾವು ಅಂಟಿಸ್ಬೇಕಿಲ್ಲಿ ನಾಲ್ಕು ಕಡೆಯೂ. ಅಂಟಿಸಿದ ಮೇಲೆ ಇದನ್ನು ತೊಗೊಂಬಂದು ಈ ಥರ ಇಲ್ಲಿ ಹಾಕಬೇಕು. ನೋಡಿ, ಇದು ಚೆನ್ನಾಗಿ ಅಂಟುತ್ತೆ, ಬಾಯಿ ಬಿಟ್ಕೊಳ್ಳಲ್ಲ. ನೋಡಿ, ಈ ಥರ ಇದು ಕವರ್ ಮಾಡ್ಕೊಂಡ್ಮೇಲೆ ಇದಕ್ಕೊಂದು ಡಿಸೈನ್ ಮಾಡ್ತೀನಿ ನಾನು. ನೋಡಿ, ಇವಾಗ ನೋಡಿ ಈ ಥರ ಕಾಣಿಸ್ತಾ ಇರಬೇಕು ನಿಮಗೆ. ಈ ಥರ ಮಾಡಿಕೊಂಡ್ರೆ ಡಿಸೈನು ಆಗುತ್ತೆ, ಬಾಯಿನೂ ಬಿಟ್ಕೊಳ್ಳಲ್ಲ ಇದು. ನೋಡಿ, ಈ ಥರ ನೀವು ಡಿಸೈನ್ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಹಾಗೆ ಕೂಡ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು ಈ ಥರ. ನಾನು ಇನ್ನೊಂದು ನಿಮ್ಗೆ ಅದೇ ಥರ ಮಾಡಿ ತೋರಿಸ್ತೀನಿ ಈಗ. ನೋಡಿ, ಈ ಥರ ಡಿಸೈನ್ ಮಾಡ್ಕೊಳ್ಳೋದು. ಇವಾಗ ನೋಡಿ, ಎಲೆನ ಮಾಡಿಕೊಂಡು ಇದಕ್ಕೆ ನೋಡಿ ಈ ಥರ ಇದಕ್ಕೆ ಏನು ಅಂಟಿಸೋದೆಲ್ಲ ಬೇಡ, ತಾನೇ ಅಂಟ್ಕೊಳುತ್ತೆ. ಅದು ಚೌಕಿರುತ್ತಲ್ವ, ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಇದು ಬೇಕಂದರೆ ನಿಮಗೆ ಈಸಿ ಆಗುತ್ತೆ. ನೋಡಿ ನೋಡಿ ನೀವು ಈ ಥರ ಡಿಸೈನ್ನ ಮಾಡ್ಕೋಬೋದು. ಈ ಥರ ಆದರೆ ಈಸಿ ಆಗುತ್ತೆ, ಬೇಗ ಆಗುತ್ತೆ. ನೋಡಿ, ಒಂದೆಲೆನ ಅದು ಉದ್ದಕ್ಕೆ ಮಾಡ್ಕೊಂಡಿರೋದು, ಇದು ರೌಂಡಾಗಿ ಮಾಡಿಕೊಂಡು ಇದಕ್ಕೂ ಕೂಡ ಒಂಥರ ನಾನು ಡಿಸೈನ್ ಹೇಳ್ತೀನಿ. ಮಕ್ಕಳು ಒಂದೊಂದು ಥರ ಮಾಡಿಟ್ಟರೆ ಅದೇನೋ ಬೇರೆ ಬೇರೆ ಇದೆ ಅಂತ ಅಂದ್ಕೊಂಡು ತಿಂತಾರೆ. ಹಾಗಾಗಿ ಒಂದೊಂದು ಥರ ಡಿಸೈನಲ್ಲಿ ಮಾಡಿ ಇಡೋದು. ಇದು ಈ ಥರ ನೋಡಿ, ಇಲ್ಲಿಂದ ಇಲ್ಲಿಗೆ ಕೂಡಿಸ್ಕೊಳ್ಳೋದು, ಇದು ಹೀಗೆ ಕೂಡಿಸ್ಕೊಳ್ಳೋದು. ನೋಡಿ, ಈ ಥರ.
ಇದಕ್ಕೆ ನೋಡಿ ಡಿಸೈನ್ ಏನು ಮಾಡೋದು ಬೇಡ, ಇಷ್ಟೇ ಗಟ್ಟಿಯಾಗಿ. ನೋಡಿ, ಈ ಥರ ನಾನು ಮೂರು ಥರ ಡಿಸೈನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಕಾದಿದೆ ನೋಡಿ. ಈ ಥರ ಡಿಸೈನ್ನ ಮಾಡ್ಕೋಬೋದು. ನೋಡಿ, ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕರಿಬೇಕು. ತುಂಬ ಟೇಸ್ಟ್ ಆಗುತ್ತೆ ಮಕ್ಕಳಿಗೆ. ಕೊಬ್ಬರಿ ಇರೋದ್ರಿಂದ ಮಕ್ಕಳಿಗೆ ಕೊಡೋಕ್ಕೆ ಆರೋಗ್ಯಕರವಾಗಿರುತ್ತೆ, ತಿನ್ನೋಕ್ಕೂ ಕೂಡ ಟೇಸ್ಟ್ ಆಗಿರುತ್ತೆ. ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳ್ತಾರಲ್ಲ, ಈ ಥರ ಒಂದು ಕೈ ಕೊಟ್ಟರೆ ತಿನ್ಕೊಂಡು ಇರ್ತವೆ ಮಕ್ಕಳು. ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡು ಕರಿಬೇಕಿದು. ನೋಡಿ, ಇವಾಗ ಚೆನ್ನಾಗಿ ಕರೆದಿದೆ ಇದು. ನಾನೊಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇಲ್ಲಿ ನೋಡಿ, ನಾನು ಈ ಥರ ಡಿಸೈನ್ ಒಂದು ಮಾಡಿದ್ದೀನಿ. ನೋಡಿ, ಇದು ಒಂದೊಂದೇ ಕರಿಬೇಕಾಗುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತಲ್ವ, ಅದಕ್ಕೆ ಈ ಥರ ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ತಿರುಗಿಸ್ಕೊಂಡು ಕರ್ಕೋಬೇಕು ಚೆನ್ನಾಗಿ. ನೋಡಿ, ಇವಾಗ ಚೆನ್ನಾಗಿ ಕರೆದಿದೆ ಇದು. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಕೂಡ ಟೇಸ್ಟ್ ಆಗಿರುತ್ತೆ. ಯಾರು ಮಾಡಿದ್ದೀರಾ, ಯಾವ ಥರ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಮಾಡದೇ ಇರೋರು ಮಾಡಿ ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ಸೇಪಲ್ಲಿ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಇದು ಕೂಡ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ, ಚೆನ್ನಾಗಿರೋ ಸ್ವೀಟ್ನ ರೆಡಿ ಆಯಿತು, ಮಕ್ಕಳಿಗೆ ಇಷ್ಟ ಆಗೋ ಥರ. ನೋಡಿ, ನಾನು ಈ ಥರ ಕೂಡ ಮಕ್ಕಳಿಗೆ ಮಾಡಿ ಕೊಡ್ಬೋದು, ಮತ್ತು ಈ ಥರ ಕೂಡ ಮಾಡಿ ಕೊಡ್ಬೋದು. ಇಲ್ಲಿ ಮಾಡಿದ್ದೀನಲ್ಲ, ಈ ಥರ ಕೂಡ ನೀವು ಮಾಡಿ ಕೊಡ್ಬೋದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.